ಲೋ ಸ್ವಾಮಿ, ಆರ್ತಿಕ, ಲೋ ಕಾರ್ತಿಕ, ಎಲ್ಲ ಸ್ಕೂಲ್ಗೆ ಹೋಯ್ತಾ ಇದ್ದೀರಾ? ಸೂಪರ್ ಅಂತ ಇದ್ದೀರಿ ಕಲ. ಸ್ವಾತಂತ್ರ್ಯ ದಿನಾಚರಣೆ ಅನ್ಬಿಟ್ಟು ಎಲ್ಲರೂ ಹೋಯ್ತಾ ಇದ್ದೀರಿ, ಒಂದೇ ತದ ಬಟ್ಟೆ ಹಾಕೊಂಡು ತಕ್ಕ ತಕ್ಕ ಅಂತ ಇದ್ದೀರಿ.
ಅದಕ್ಕೆ ಕನಕ, ಇವತ್ತು ನಾವು ಡ್ಯಾನ್ಸ್ ಎಲ್ಲ ಮಾಡ್ತೀವಿ ನಮ್ಮ ಸ್ಕೂಲ್ ಸ್ಕೂಲಲ್ಲಿ. ಅದಕ್ಕೆ ಮಾಲಕನು ಕರ್ಕೊ ಹೋಗೋದು ಅನ್ಕೊಂಡು ಕರೆಕೊಂಡು ಬಂದು, ವರ್ಷ ವರ್ಷ ನೀನು ಬರ್ತಿದ್ದಲ್ಲ ನಮ್ಮ ಡ್ಯಾನ್ಸ್ ಎಲ್ಲ ನೋಡಕ್ಕೆ, ಬಾ ಹೋಗಕ್ಕಾಯ್ತದೆ, ಹೋಗಿ ಆ, ನೋಡ್ಕೊಂಡು ಬರುವಂತೆ.
ಯಾ ಈ ಚಲುವೆ, ನೀವು ಡ್ಯಾನ್ಸ್ಗೆಲ್ಲ ಸೇರ್ಕೊಂಡಿದ್ದೀರಾ? ಹ್ಞೂ ಸರಿ, ಇದು ಕೇಳ್ತೀನಿ ಅಮ್ಮನ್ನ. ಹ್ಞೂ ಅಂದರೆ ನಾನು ಬರ್ತೀನಿ. ಹೋಗ್ಬೇಡಿ, ಅಮ್ಮ ಬರ್ಲಿ, ಅಮ್ಮನ್ನ ಕೇಳ್ಕೊಂಡು ಕರ್ಕೊಂಡು ಹೋಗಿ. ನನ್ನುವೆ ನಾನು ಒಬ್ಳು ಕೇಳಿದ್ರೆ ನಂಗೆ ಬೈದು ಬಿಡ್ತದೆ. ನೀವು ಕೇಳಿ ಆಯ್ತಾ?
ಓ, ಯಾರನ್ನ?
ಏ ಕಿವುಡಮ್ಮನ್ ಕೇಳಿ, ಕಿವುಡಮ್ಮನಾದ್ರು ಅವನ್ನದು ಕೇಳಿ. ಕಿವುಡಮ್ಮ ಕೇಳಿದ್ರೆ ಸರಿ, ಅವನ್ ಕೇಳಿದರು ಆಯ್ತದೆ. ಏ ಹೋಗಕ್ಕ, ಕಿವುಡಮ್ಮ ಅಂತ ಹೊಡೆದೇ ಬಿಡ್ತದೆ.
ಮಾಲಕ, ಓ, ನೀನೇ ಬಂದ್ಬಿಡು, ಕುಳ್ಳನ್ಗೂ ಹೇಳ್ಬೇಡ, ಯಾರಿಗೂ ಹೇಳ್ಬೇಡ. ಆ, ನೀನೇ ಬಂದ್ಬಿಡು. ಡ್ಯಾನ್ಸ್ ಅಂತೂ ಸಕ್ಕತ್ತಾಗಿ ಮಾಡ್ತೀವಿ, ಮಾರ್ಚ್ ಫಸ್ಟ್ ಎಲ್ಲ ಮಾಡ್ತೀವಿ ನಾವು. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದೀವಿ. ಆ, ಇ- ಇನ್ನು ಸ್ವಲ್ಪ ಹೊತ್ತು ಎಲ್ಲ ಆಯ್ತದೆ ನಮ್ಮ ಸ್ಕೂಲಲ್ಲಿ. ಮಧ್ಯಾಹ್ನಕ್ಕೆ ಬಾತು, ಕೇಸರಿ ಬಾತು, ಆಮೇಲೆ ಸ್ವೀಟ್ ಎಲ್ಲನೂ ಕೊಡ್ತಾರೆ, ಚಾಕ್ಲೇಟ್ನು ಕೊಡ್ತಾರೆ ಗೊತ್ತಾ? ಯಾರ್ಯಾರೋ ಬರ್ತಾರೆ. ಆಮೇಲೆ ಅವತ್ತು ಇದು ಮಾಡ್ಸಿದ್ರು, ಆಟ ಆಡ್ಸಿದ್ರು, ಗೇಮ್ ಎಲ್ಲ ಆಡ್ಸಿದ್ರು. ಯಾರ್ಯಾರು ಗೆದ್ದಾರ ಅವ್ರಿಗೆಲ್ಲ ಪ್ರೈಸ್ ಎಲ್ಲ ಕೊಡ್ತಾರೆ ಗೊತ್ತಕ್ಕ? ಅಕ್ಕ ಬಾ, ಸೂಪರ್ ಆಗಿರ್ತದೆ. ಏ, ಎಲ್ಲ ಸರಿ ಬರ್ತಿದ್ದಲ್ಲ, ಅದಕ್ಕೆ ಕರೆಯಕ್ ಬಂದಕತೆ. ಬರೀ ತಟ್ಟಪಟ್ನೆ ರೆಡಿ ಆಗ್ಬಿಟ್ಟು ಹೋಗಕ್ಕಾಯ್ತದೆ.
ಲೇ ಓ ಇದೇನ್ರಲ್ಲ ಎಲ್ಲ ಬಿಳಿ ಬಟ್ಟೆ ಇಕ್ಕ ಬಂದ್ಬಿಟ್ಟಿದ್ರಿ?
ಏ, ಸ್ವಾತಂತ್ರ್ಯ ದಿನಾಚರಣೆ ಕಣಮ್ಮ.
ಓ ಅದಕ್ಕೆ ಕಂಡ್ರಲ್ಲ ಇಕ್ಲೆಲ್ಲ ಬಿಳಿಯಾಗಿ ಇಕ್ಕ ಹೋಯ್ತಿದ್ದು. ಓ ಸರಿ ಕಂತ ತಕೊಳ್ಳಿ. ಏನ್ರಲ್ಲ ಎಲ್ಲ ಬರೀ ಬಾರಿ ಚೆನ್ನಾಗಿ ಕಾಣ್ತಾ ಕೂತಿದ್ದೀರಲ್ಲ, ಏನು ಒತ್ವತರನೇ ಇತ್ತಕ್ ಪಯಣ ಬೆಳೆಸ್ಬಿಟ್ಟಿದ್ದೀರಿ? ಏನು ಸಮಾಚಾರ? ಒಟ್ಟಿಗೆ ತಿಂದ್ರಿ?
ಏನು ತಿಂದಿಲ್ಲ ಕಣಮ್ಮ. ಇವಳು ಮಾತ್ರ ಅನ್ನ ಇತ್ತಂತೆ, ಅನ್ನನೂ ಉಪ್ಪೆಸರು ಇತ್ತಂತೆ, ಉಣ್ಕೊ ಬಂದ್ಬಿಟ್ಟವಳೆ, ಹೇಳುವಿಲ್ಲ. ಅವಳು ಹೇಳಿದ್ರು ನಾವು ಓದ್ತಿಲ್ಲ, ಅನ್ನ ಉಣ್ಕೊ ಬರೋವು. ಅಲ್ಲೇ ಕೊಡ್ತಾರೆ ಬಾತು, ಮೊಸರ, ಇದು ಕೇಸರಿ ಬಾತ್ ಎಲ್ಲನೂ ಅಲ್ಲೇ ತಿಂತೀವಿ.
ಅಮ್ಮ ಕಿವುದಮ್ಮ, ಹಾಂ ಕಿವುದಮ್ಮ, ಅದೇ ಇದೆಲ್ಲವಾ ಈ ಸ್ಕೂಲಲ್ಲಿ ಡ್ಯಾನ್ಸ್ ಎಲ್ಲ ಮಾಡೋದಂತೆ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಲ್ವಾ, ಅದಕ್ಕೆ. ಅದೇನು ಚೆನ್ನಾಗಿ ಮಾಡಿರೋ ಏನೋ ಕಾಣೆ. ಇಲ್ಲ ಒಂದು ಡ್ಯಾನ್ಸ್ ಮಾಡ್ಬಿಡ್ಲ, ನಾವು ನೋಡಕತ್ತದ ಹೆಂಗೆ ಕುಣ್ದಿಯೋ, ಕುಣಿದ್ಬಿಡ್ರಲ್ಲ.
ಏ ಹೋಗಮ್ಮ, ಈ ಸ್ಕೂಲ್ ಬಂದ್ ನೋಡು ನೀನು, ಇಲ್ಲೆಲ್ಲ ಮಾಡಕ್ಕಾಯ್ತಿಲ್ಲ.
ಇಲ್ಲ ಹೋಲ ಮಾಡ್ಬಿಡಕತ್ತೆ ಹೋಗು. ಇವ್ನು ಡ್ಯಾನ್ಸ್ ನೋಡಕ್ಕೆ ನಾನು ಸ್ಕೂಲ್ ಗಂಟ ಬಂದು ಬೇರೆ ನೋಡ್ತೀನಿ, ನನ್ಗೇನು ಕೆಲಸ ಇಲ್ವಲ್ಲ ಹೊಟ್ಲಿ. ಅದಕ್ಕೆ ಹ್ಞೂ ಇದೊಳೆ ಚಂದಾಗ ಅಂದಕಂತಾಕೋ, ಬಾರಿ ಚಂದಾಗ ಅಂದಕಲ್ಲ. ಹ್ಞೂ ಹೋ ಸರಿ, ಅದು ನಾನು ಹಾಡ್ಕೊಳ್ಳ ನೀನುವೇ.
ಅಮ್ಮ, ಅದೇಯಾ ಡ್ಯಾನ್ಸ್ ನೋಡಕ್ಕೆ ಮಾಲಕ್ಕೆಲ್ಲ ಬರ್ತಿತ್ತು ಅಲ್ವಾ ಹೋದ ವರ್ಷ?
ಬೇಡ ಬೇಡ ಅಂದ್ರೆ ಎಲ್ಲಿ ಕೇಳಾಳು? ಹಾಂ ಬತ್ತಿದ್ಲು.
ಅದಕ್ಕೆ ಈಗಲೂ ಕಲ್ಸಮ್ಮ, ಆ ಮಾಲಕ ಡ್ಯಾನ್ಸ್ ನೋಡ್ಕೊಂಡು ಬರ್ತದೆ.
ಕನ್ಕಿವ್ದಮ್ಮ, ನಾನು ಹೋಯ್ತೀನಿ ಡ್ಯಾನ್ಸ್ ನೋಡಕ್ಕೆ. ಅಮ್ಮ ಲೇ ಮೊದಲು ನಡಿಟ್ಟಿಗಿಂತ ಆಚೆ ನಡಿ ನೀನು. ಓ ಅವ್ರಿಗಲ್ಸಕ್ ಬಂದಿದ್ದೀಯಾ ನೀನು? ಅನ್ಕಂಡೆ ಇಷ್ಟು ಅದು ಅಥವಾ ಥರನೇ ಏನಕ್ಕೆ ಬಂದಿದ್ದಾನು ಅಂತ. ಏನ ಅವಳನ್ನ ನಿಮಗೆ ಸಣ್ಣ ಐಕ್ಳು ಅನ್ಕೊಂಡಿದೀಯಾ? ಐಕ್ಳು ಹಾಕತ್ತ ಹೋಗೋಳ್ಗೆ ಐಕ್ಳು ನೋಡ್ಕೊಳ್ತಾನೆ ನಿಮ್ಮನ್ನ ಡ್ಯಾನ್ಸ್ ನೋಡಕ್ ಬರ್ತಾಳೆ. ಡ್ಯಾನ್ಸ ಬಂದಿರೋ ಚಂದ ನೋಡಿ ಹೆಂಗೆ ಬಂದಿದರು. ಇರ್ರ, ನಿಮ್ಮ ಅವ್ನಿಗೆ ಹೇಳ್ತೀನಿ, ಬಂದಿ ಬಂದಿಲಿ ಇಲ್ಲಿ ಮ ಇದು ಮಾಡ್ತಾ ಕೂತವ್ರೆ, ಎಲ್ಲನೂ ಹಾಳು ಮಾಡ್ತಾ ಕೂತವ್ರೆ ಅಂತವ.
ಹೆಂಗ ಹೆಂಗ್ ಬಂದಿದಾರ ನೋಡಿ, ಹೆಂಗ್ ಬರ್ತಾವ. ಅಮ್ಮ ಪಾಪ ಕಣಮ್ಮ, ಅದು ಏನಂದ್ರು? ಅದು ಏನು ಒಂದೇ ಇಲ್ಲ ಕಣಮ್ಮ ಪಾಪ. ತೇ ಅದು ಬರೀ ಸ್ವಾತಂತ್ರ್ಯ ದಿನಾಚರಣೆಗೆ ಬಾ ಅಂತಂದಿದ್ದು ಅಷ್ಟೇಯ. ಓ ನೀನು ಯಾತಿಕಮ್ಮಂಗ ಆಗ್ತಿದ್ದಿ ನೀನು? ಏ ಹೋಗಿದ್ ಬರ್ತೀನಿ, ಹೋಗಿದ್ ಬಂದು ಏನಾದದು? ನೀನು ನೋಡ್ರೆ ಬ್ಯಾದ ಬ್ಯಾದ ಅಂತ ತಂದೆಗಂತ ಬ್ಯಾದ ಬ್ಯಾದ ಅನ್ಕ ಕುತ್ಕೊತಿದ್ದಿ. ಹೋಗಿದ್ ಬಂದು ಎಷ್ಟು ಚೆನ್ನಾಗಿರ್ತದೆ ಅಲ್ವಾ? ಯಾಕಮ್ಮ ಬ್ಯಾದ ಅಂದಿ ಅಮ್ಮ? ಒಯ್ತೀನಿ ಕಣಮ್ಮ. ಮಂಗೆ ಬಾರಿಸ್ಬಿಡ್ತೀನಿ. ಇಲ್ಲ ನಡ್ರಲ್ಲ ನಡ್ರಲ್ಲ ಟಿಗೆ.
ಅಮ್ಮ ಕಳ್ಸಮ್ಮ, ಅಮ್ಮ ಮಾಲಕನ ಕಳಿಸು. ಡ್ಯಾನ್ಸ್ ಅದು ಸೂಪರ್ ಮಾಡ್ತೀವಿ ಕಣಮ್ಮ, ಮಾರ್ಪಸ್ನೆಲ್ಲ ಮಾಡಿಸ್ತೀವಿ. ಕಳಿಸು, ಮಾಲಕನು ನೋಡ್ಕೊ ಬರ್ಲಿ.
ಹ್ಞೂ ಕಣಮ್ಮ, ಸ್ವಾಮಿ ಹೇಳ್ತೆ ಸರಿ ಆಗದೆ ಅಮ್ಮ, ಕಳ್ಸು. ಈಗ ದೊಣ್ಣೆ ತಗೊಬರೋಣ ಇಲ್ಲ ಓದಿರೋ? ಇಲ್ಲಿ ಅವ್ರಿಗಲ್ಸಕ್ ಬಂದಿದ್ದೀರ ಅವಳನ್ನ? ನಡ್ರಲ್ಲ ಅಮ್ಮ, ಕಳ್ಸು, ಹೊಡೆದು ಬಿಡ್ತೀನಿ. ಬಂದು ಬಂದು ಹೊರ್ಗಲ್ಸ್ ತಕೋತಾರೆ, ಹೊರ್ಗಲ್ಸ್ತಾವ. ಹೋಲ್ರು ಹೋಗ್ರಲ್ಲ ನಡಿಗ. ಓದಿರ ಇಲ್ಲ ಕರಿಯನ ಕುಳ್ಳುನ?
ಏ ಸುಮ್ನಿರಮ್ಮ, ಸಂಜೆ ಗಂಟ ಕುಳ್ಳನ್ ಕರಿತೀನಿ ಕುಳ್ಳನ್ ಕರಿತೀನಿ ಅಂತ ಕುಳ್ಳನ ಅಂತ ಆಸೆ ತಗೋಗಿ ಎಷ್ಟೇ ಬಿಡ್ತಾನೆ ಅಷ್ಟೇ. ಸುಮ್ನಿರು, ನಾವೆಲ್ಲ ಮಾಲಕನ್ ಕರೆಯಕ್ ಬಂದ್ರೆ ನೀನ್ ನನ್ನೇ ಬೈತಿದ್ದಿಲ್ಲಮ್ಮ.
ಅವ್ವವ್ವ ನೋಡ್ರಲ್ಲ ಹೆಂಗ್ ಬಾಯ್ ಬಿಟ್ಕೊ ಬಂದ್ರೆ. ನಡಿಲ ಅಲ್ಲ ಸ್ವಾಮಿ, ಮಾಡ್ತೀನಿ ನಡಿ. ನಿಮ್ಮ ಅಪ್ಪನ್ಗೆ ಹೇಳಿ ಮೆಣಸಿನ್ಕಾಯಿ ಒಗ್ಯಾಕಿಸ್ತೀನಿ ನಡಿಲ. ಮಾತಾಡೋ ಚಂದ ನೋಡು ಮಾತಾಡೋದ, ಹೆಂಗಿನ್ ತಿರ್ಕ ಮಾತಾಡ್ದನು. ಅಮ್ಮ ಪಾಪ ಕಣಮ್ಮ, ಅವನೆಲ್ಲಮ್ಮ ಹಿಂಗ್ ತಿರ್ಕ ಮಾತಾಡ್ದ ಮುಂದೆ ಕೇಳ್ವಮ್ಮ. ಬಾರಿಸ್ಬಿಡ್ತೀನಿ. ಎದ್ ನಡಿಯಲಿ, ಮುಖ ತೊಳ್ಕ ನಡಿಯಲಿ ನೀನು. ಎಲ್ಲೋದ್ಲು ಎಲ್ಲೋದ್ಲು ಅಂತ ನಾನು ನೋಡ್ರೆ ಇಲ್ಲಿ ಬಂದು ಕೂತವಳೆ. ಲ ಈಗ ಓದಿರೋ ಇಲ್ಲ ಕುಳ್ಳನ್ ಕರೆಯನ ಹೇಳಿಗ ಒಟ್ಟಿಲ್ಲ ಅವನೇ ಕರೆಯನ?
ಏ ತೋರಿಕ ಸುಮ್ನಿರಮ್ಮ. ಏ ನೀನೊಂದು ಅಲ್ಲಿ ಕುಳ್ಳಣ ಕುಳ್ಳಣ ಅನ್ನುವೆ ಸಂಜೆ ಗಂಟ. ಕುಳ್ಳಣ ಬಂದ್ರೆ ಏನೀಗ ನಾವೇನು ಎದ್ರುಕೊಬಿಟ್ಟವ? ನಮ್ಮ ಮಾಲಕ ಇಲ್ವಾ? ಹೇಳ್ತೀವಿ ಮಾಲಕನ್ಗೆ.
ಉಂಕಂತಮ್ಮ ಹೆಂಗೆ ಮಾದು. ಹ್ಞೂ ಹೇಳು ನಂಗೆ ಮಾಡ್ತೀನಿ ಕುಲ್ಲಮ್ಮ ಅವಂಗೆ ನಾನು ಸರಿಯಾಗಿ ಮಾಡ್ತೀನಿ. ಅಮ್ಮ ಏನು ಎದುರಿಸ್ತಾ ಕೂತಿರೋದು ನನ್ನ ಫ್ರೆಂಡ್ಗೆಲ್ಲವ.
ಕಿವಡಮ್ಮ ಕಳಿಸು ಕಿಡಮ್ಮ, ಏ ಮಾಲಕನ್ ಕಳಿಸು. ಡ್ಯಾನ್ಸ್ ಎಲ್ಲ ಅದೇ, ನೀನು ಕಳಿಸೋಕೆ ಇಲ್ಲ ಕಣಮ್ಮ, ನೀನು ಯಾವಾಗ್ಲೂ ಬರೀ ಹಿಂಗೆ ಮಾಡ್ತಿದ್ದಿ. ಕಳಿಸಮ್ಮ.
ಬೇಡಕತ್ ಹೋಗು ನೀನು. ಓ ಹೋಗು ಮೊದಲು ನಿನಗ.
ಅಮ್ಮ ಕಳ್ಸಮ್ಮ, ಅಮ್ಮ ಕಿವಡಮ್ಮ ಕಿವಡಮ್ಮ ಕಳಿಸು.
ಈಗ ಓದಿರೋ ಇಲ್ಲ ಕುಳ್ಳನ್ ಕರೆಯನೋ ಅಷ್ಟು ಹೇಳೀಗ, ಜಾಸ್ತಿ ಮಾತಾಡಬೇಡಿ ನೀವು. ಹೇಳಿ ಏನು ಮಾಡಿರಿ? ಕರಿಯನ ಕುಳ್ಳನ್ ಕರಿಯನೋ ಬೇಡವೋ?
ಅಮ್ಮ ಕಳ್ಸಮ್ಮ, ಇದು ಒಂದ್ಸರಿ ಕಣಮ್ಮ. ಅಮ್ಮ ಇದು ಇದು ಹೋಗಿ ಕರ್ಕೊಬಂದು ಕರ್ಕೊ ಹೋಯ್ತೀವಿ ಅಮ್ಮ, ಹಂಗೆ ಕರ್ಕೊ ಬಂದ್ಬಿಡ್ತೀವಿ. ಕಳ್ಸಮ್ಮ. ಮಾಲಕನ ಹೇಳಿದ್ದ ಅವತ್ತು ಬರ್ತೀನಿ, ಗ್ಯಾರಂಟಿ ಬರ್ತೀನಿ ಅಂತ ಅಮ್ಮನ ಕೇಳಿದ್ರೆ ಬರ್ತೀನಿ ಅಂತೂ. ಅಮ್ಮ ಕಳಿಸು, ಮಾಲಕನ್ ಕಳ್ಸಮ್ಮ.
ಲೇ ಏನು ಸಣ್ಣ ಹೆಣ್ಣು ಅನ್ಕೊಂಡಿದ್ದೀರಾ? ನಮ್ಮ ಮದುವೆ ಆಗದಕ್ಕಲ್ಲ ಓಕೆ. ಇನ್ನೊಂದು ಎರಡು ವರ್ಷ ಕಂಡ್ರೆ ಅವಳ ಮಕ್ಕಳೇ ಬರ್ತಾವೆ ಸ್ಕೂಲ್ಗೆ, ಇವಳನ್ನ ಈಗ ಕರ್ಕೊ ಹೋದಿರಾ? ಬಾರಿಸ್ಬಿಡ್ತೀನಿ ನಿಮ್ಮಿಂದನೇ ಕಂಡ್ರಲ್ಲ ಹಾಳಾಗಿರೋದವಳು, ನಿಮ್ಮಿಂದನೇ ನಿಮ್ಮ ಸವಾಸ ಸೇರಿ ಸೇರಿ ಹಾಳಾಗ್ಬಿಟ್ಲು. ನಡ್ರಿ ಮೊದಲನೇ ಒಟ್ಟಿಂದ ಆಚೆಗೆ. ಕುಳುನ್ ಕರೆದ್ಬಿಟ್ಟು ಎಲ್ಲರಿಗೂ ತಿಕ್ಕದ ಮೇಲೆ ಬರೆ ಹಾಕ್ಬಿಡ್ತೀನಿ. ಬಂದವರಲ್ಲಿ ಬರ್ತಾವೆ ಏನು ಹೊರಗಲ್ಸಕ್ಕೆ ಸುಮ್ಮನಿರ ಹೆಣ್ಣ. ಹಿಂಗೆ ಹೇಳಿದ್ರೆ ನೀವು ಕೇಳಕ್ಕಿಲ್ಲ. ಮಾಡ್ತೀನಿ ತಾಳಿ ನಿಮಗೆ, ಮಾಡ್ತೀನಿ ಒಂದು ದೊಣ್ಣೆ ತಗೊಬತ್ತೀನಿ, ಸುಮ್ಮನಿರು.
ಏ ಹೋಗ್ ಮಾಲಕ, ಅಮ್ಮ ಅಂತೂ ನಮ್ಗೆ ಬೊಯ್ಯಕ್ಕೆ ಒಡೆಯಕ್ಕೆ ಬರ್ತದೆ, ಆಯ್ಕಿಲ್ಲ ನಮ್ಗೆ. ಅಮ್ಮನ ಒಪ್ಪಿಸಕ್ ಆಯ್ಕಿಲ್ಲ, ಬೊಯ್ತದೆ. ಆಮೇಲೆ ಕುಳ್ಳಣ ಅಂತೂ ಬಂದ್ರೆ ಮನೆ ಮೇಲೆ ಎಷ್ಟು ಬಿಡ್ತದೆ ನಮ್ಮನ್ನಂತೂ. ಅವತ್ತು ಎಷ್ಟಿತ್ತಿಲ್ವಾ ಆರ್ತಿಕಲ್ಲ, ಹಂಗೆ ನಮ್ಗೆ ಎಷ್ಟು ಬಿಡ್ತದೆ ಅಷ್ಟೇ. ನಾನು ಕೇಳಿದ್ರಕ್ಕೆಲ್ಲ ಆಯ್ಕಿಲ್ಲ ಕಣಪ್ಪ. ನೀನಂತೂ ಕೇಳು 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 ಅಂತ ಹಿಂಸೆ ಕೊಡ್ತಿದ್ದಿ. ಅಲ್ಲಿ ನೋಡ್ರೆ ಅಮ್ಮ ಕಳ್ಸೋಕ್ಕೂ ಇಲ್ಲ ಮಾಡೋಕ್ಕೂ ಇಲ್ಲ, ಆಯ್ಕಿಲ್ಲ ಕತೆ, ಏನಾರು ಮಾಡ್ಕೋ.
ಇವತ್ತು ಆಮೇಲೆ ಒಂದ್ಸಲ ಕೇಳಿ ನೋಡು, ನಂಗೂ ಆಸೆ ಗೊತ್ತಾ, ನೀವು ಡ್ಯಾನ್ಸ್ ಎಲ್ಲ ಮಾಡ್ತಿದ್ದೀರಲ್ಲ ಅದನ್ನೆಲ್ಲ ನೋಡೋಕೆ ನಂಗೆ ಹೆಚ್ಚಾಗ ಆಸೆ. ಅಮ್ಮ ಎಲ್ಲಿಗೂ ಕಳ್ಸೋಕಿಲ್ಲ. ಆಮೇಲೆ ಕಾವೇರಿ ಮದ್ವೆಗೆ ಹೋಗಿದ್ರು ನಾನು ಕರ್ಕೊಂಡು ಹೋಗಿದ್ದಿಲ್ಲ. ಎಲ್ಲಿ ಕಕ್ ಮದ್ವೆಗಲ್ಲ, ಇದಕ್ಕೆ ಅದೇನೋ ಚಪ್ರದೊತ್ತಿಗೆ ಊಟ ಮಾಡಕ್ಕೆ ಹೋಗಿದ್ರು, ಅಲ್ಲಿಗೂ ನಾನು ಕರ್ಕೊಂಡು ಹೋಗಿದ್ದಿಲ್ಲ. ಎಲ್ಲ ಬದಿ ಅವರೇ ಹೋಯ್ತದೆ, ಇನ್ನು ಮದ್ವೆಗೂ ಅವರೇ ಹೋಯ್ತಾರೆ, ಒಂಚೂರು ಎಲ್ಲಿಗೂ ಕಳ್ಸೋಕಿಲ್ಲ ಕಲ್ಲ ನನ್ನ. ಲೋ ತಾಮಿ ಹೇಳು, ಇಲ್ಲ ಕುಲ್ಲಾನು ಕುಲ್ಲಮ್ಮವ್ನು ಕೇಳ್ಬಿಡಿ, ಕುಲ್ಲಮ್ಮವ್ನು ಕೇಳಿದ್ರೆ ಗ್ಯಾರಂಟಿ ಓದಂಗೆ. ಕೇಳಿ ನೋಡಿ ಒಂದ್ಸಲಿ.
ಏ ಆಯ್ಕಿಲ್ಲ ಕಣಕ, ಅದೆಲ್ಲ ಆಯ್ಕಿಲ್ಲ, ಬೇಕಾದ್ರೆ ನೀ ಕೇಳು. ಹ್ಞೂ ನೀನೇ ಎದ್ರುಕಂತಿದ್ದಿ, ಕುಳ್ಳಣ ಬೈತದ ಹೋಗು. ಆಮೇಲೆ ನಮ್ಮ ಅಪ್ಪಂಗೆ ಬಂದು ಹೇಳ್ಬಿಡ್ತದೆ ಕುಳ್ಳಣ ಸರಿಲ್ಲ, ಒಂಚೂರು ಸರಿಲ್ಲ ಕುಳ್ಳಣ. ಆಮೇಲೆ ಬಂದ್ಬಿಟ್ಟು ಅಪ್ಪಂಗೆ ಹೇಳ್ಬಿಟ್ರೆ ನಮ್ಮ ಅಪ್ಪ ಅಂತೂ ಮೆಣಸಿನ್ಕಾಯಿ ಹೋಗಿ ಗ್ಯಾರಂಟಿ ಹಾಕ್ಬಿಡೋದು. ಸುಮ್ಮನೆ ಅದೇ ಕೋದಿರಿ ಅದೇ ಕಂಗಾಡಿರಿ, ಸುಮ್ಮನೆ ಇರಿ ಅಂತ. ನಾನಂತೂ ಕೇಳಕ್ಕಿಲ್ಲ, ಬೇಕಾರೆ ಕಾರ್ತಿಕನ್ನಾರು ಇಲ್ಲ ಇವ್ರು ಯಾರನ್ನಾರು ಕೇಳು. ಕಾರ್ತಿಕ ನೀನೇ ಕೇಳಿಯಾ ಕುಳ್ಳಣ್ಣನ? ನಾನ್ ಕೇಳಕ್ಕಿಲ್ಲ ಕಣಕ್ಕ. ಕುಳ್ಳಣ್ಣ ನಮ್ಮನೆ ಬಂದ್ಬಿಟ್ರೆ ನಮ್ಮ ಅವ್ವ ಅಂತೂ ಚಂದ ಬಾರಿಸ್ಬಿಡ್ತಾಳೆ ಅಷ್ಟೇ, ನೀನೇ ಕೇಳು.
ಬನ್ನಿಲಿ, ದೊಣ್ಣೆ ತಗೊಂಡು ಸರಿಯಾಗಿ ಕೆಲಸ ಮಾಡ್ತೀನಿ, ಬನ್ನಿಲಿ ತಗಿ.
ಸರಿ ಬಿಡಮ್ಮ ಮಲಕ, ನಂಗೆ ಗೊತ್ತಿಲ್ಲ ಕಳ್ಸಕ್ಕಿಲ್ಲ. ಸರಿ ಬಿಡಮ್ಮ, ನಮ್ಗೇನು ಮಾಲಕನೇ ಹೇಳಿದ್ದು, ಅಮ್ಮನ್ ಕೇಳು ನಾನು ಬರ್ತೀನಿ ಅಂತ ಅದಕ್ಕೆ ಕೇಳಿದ್ದು, ಬೇಡ ಅಂದೆ ಬಿಡು. ಮಾಲಕ ಸ್ಕೂಲ್ ಲೇಟ್ ಆಯ್ತದೆ, ನಾವು ಮಾರ್ಪಸ್ಟ್ ಎಲ್ಲ ಮಾಡ್ಬೇಕು, ಬೈತಾರೆ ನಮ್ಮ ಸರು, ಜಲ್ದಿ ಬನ್ನಿ ಅಂತ ಅಂದವ್ರೆ, ಹೋಯ್ತೀನಿ. ಮಾಲಕ ಅಮ್ಮನ್ ಕೇಳಿ ಬರ್ತೀನಿ ನಾನು ಸ್ಕೂಲ್ಗೆ. ಮಾರ್ಪಸ್ಟು ಡ್ಯಾನ್ಸು ನಾಟಕ ಎಲ್ಲ ಮಾಡ್ತಾರಲ್ಲ ಅದನ್ನೆಲ್ಲ ನೋಡಕ್ಕೆ ಅಂದಿತ್ತು, ಅದಕ್ಕೆ ಕರೆಯಕ್ ಬಂದಿದ್ದು. ಕಿವುಡಮ್ಮ ನೋಡಿದ್ರೆ ದೊಣ್ಣೆನೆ ತಗೊಬರ್ತದೆ ಹೊಡೆಯಕ್ಕೆ. ಕೇಳಿದ್ರೆ ಕಿವುಡಮ್ಮ ಬಂದ್ಬಿಟ್ಟು ನಮಗೆ ದೊಣ್ಣೆ ತಗೊ ಹೊಡೆಯಕ್ಕೆ ಬರ್ತದೆ, ನಮಗೆ ಹೊಣೆ ಬರ. ಕಿವುಡಮ್ಮ ಕೇಳ್ಬಿಟ್ಟು ಹೊಡ್ಸ್ಕೊಳ್ಳೋದು. ಕುಳ್ಳಣ ಬಂದ್ಬಿಟ್ರೆ ಮತ್ತೆ ನಮ್ಮ ಅಮ್ಮು ನಮ್ಮ ಅವ್ವನಿಗೆ ನಮ್ಮ ಅಪ್ಪಂಗೆಲ್ಲ ಹೇಳ್ಬಿಡ್ತಾನೆ. ಹ್ಞೂ ಆಗ ನಮ್ಮ ಅಪ್ಪ ಸರಿಲ್ಲ, ಮೆಣಸಿನ್ಕಾಯಿ ಒಗ್ಯಾಕ್ಬಿಡ್ತಾನೆ, ಅದಕ್ಕೆ ಹೋಯ್ತಾವಿ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಬರ್ತೀವಿ. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಬರ್ತೀವಿ. ಇನ್ನೊಂದ್ಸಲಿ ಕೇಳಿ ನೋಡಿ ಕಿವುಡಮ್ಮನ ಮಾಲಕನ ಕರ್ಕೋಬೇಕು ಸ್ಕೂಲ್ಗೆ ಡ್ಯಾನ್ಸ್ ಎಲ್ಲ ತೋರ್ಸೋಕೆ. ಕಿವುಡಮ್ಮ ಕಳ್ಸೋಕೆ ಇಲ್ಲ, ಕೋಪ ಮಾಡ್ಕೊಬಿಟ್ಟಾಳೆ.